Hello friends, welcome to Girish Infotech YouTube channel. Friends, E M I ಕಟ್ಟೋರಿಗೆ ಇದು ಒಂದು ಒಳ್ಳೆಯ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಮರ್ಜೆನ್ಸಿ ಟೈಮಲ್ಲಿ ನಮ್ಗೆ ಯಾವುದೋ ಒಂದು ಅವಸರ ಇದ್ದಾಗ ಹೊರಗಡೆ ತ- ಸಾಲ ತಗೊಂಡ್ರೆ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇರುತ್ತೆ ಅಂತ ಬ್ಯಾಂಕ್ಗಳಿಂದ ಮತ್ತು ನಾನ್ ಬ್ಯಾಂಕ್ ಸೆಕ್ಟರ್ ಇರುತ್ತಲ್ಲ, ಅಂದರೆ ಫೈನಾನ್ಸ್ಗಳಿಂದ ಸಾಲ ತಗೊಂಡಿರ್ತಾರೆ. ಅಧಿಕ ಮೊತ್ತದಲ್ಲಿ ಸಾಲ ತಗೊಂಡಿರೋದ್ರಿಂದ ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪ ಅಮೌಂಟನ್ನು ಇ ಎಮ್ ಐ ರೂಪದಲ್ಲಿ ಕಟ್ಟೋದ್ರ ಅವಕಾಶ ಇರೋದ್ರಿಂದ ಬ್ಯಾಂಕ್ಗಳಿಂದ ಮತ್ತು ಫೈನಾನ್ಸ್ಗಳಿಂದ ಸಾಲ ತಗೊಳೋಕ್ಕೆ ಎಲ್ಲರೂ ಮುಂದಾಗ್ತಾರೆ. ಆದರೆ ಇ ಎಮ್ ಐ ಕಟ್ಟೋದ್ರಲ್ಲೇ ಲೇಟ್ ಆದರೆ ಬ್ಯಾಂಕ್ಗಳಿಗೆ ಮತ್ತು ಈ ಫೈನಾನ್ಸ್ಗಳಿಗೆ ಸಂಬಂಧಪಟ್ಟಂತಹ ಈ ಲೋನ್ ರಿಕವರಿ ಏಜೆಂಟ್ಗಳು ಇರ್ತಾರಲ್ಲ, ಅವ್ರು ಮಾಡೋ ಡ್ರಾಮಾ ಅಷ್ಟಿಷ್ಟಲ್ಲ. ಅವ್ರನ್ನ ಮನೆಗಳಿಗೆ ಕಳಿಸಿದಾಗ ತುಂಬಾ ತೊಂದರೆ ಕೊಡ್ತಾ ಇರ್ತಾರೆ ಮನೆ ಈ ಲೋನ್ ತಗೊಂಡಿರೋರಿಗೆ. ಈ ಲೋನ್ ರಿಕವರಿ ಏಜೆಂಟ್ಗಳು ಕೊಡೋ ತೊಂದರೆನ ನೀವು ಸಹ ನೋಡೇ ಇರ್ತೀರ. ಈ ಫೈನು, ಪೆನಾಲ್ಟಿ ಹೆಸರಲ್ಲಿ ಭಾರಿ ತೊಂದರೆನೇ ಕೊಡ್ತಾ ಇರ್ತಾರೆ. ಅಂಥವ್ರಿಗೆ ಬುದ್ಧಿ ಹೇಳೋದಕ್ಕಂತಲೇ ಈ ಆರ್ ಬಿ ಐ ಒಂದು ಒಳ್ಳೆಯ ರೂಲ್ಸ್ನ ತಂದಿದೆ. ಇದರಿಂದ ಈ ಏಜೆಂಟ್ಗಳಿಗೆ, ಬ್ಯಾಂಕ್ಗಳಿಗೆ ಒಂದು ಫುಲ್ ಸ್ಟಾಪ್ ಅಂತಲೇ ಹೇಳ್ಬೋದು. ಜನರಲ್ ಆಗಿ ನಾವು ಇ ಎಮ್ ಐ ಕಟ್ಟಿಲ್ಲ ಅಂದರೆ ಬ್ಯಾಂಕ್ಗಳು ಮತ್ತು ಈ ಫೈನಾನ್ಸ್ ಕಂಪ್ನಿಗಳು ಈ ರಿಕವರಿ ಏಜೆಂಟ್ಸ್ಗಳನ್ನು ನಮ್ಮ ವಾಹನಗಳು, ನಾವು ಏನು ಮೇಲೆ ಲೋನ್ ತಗೊಂಡಿರ್ತಾರೆ, ಬೈಕ್ ಮೇಲೆ ಲೋನ್ ತಗೊಂಡಿರ್ತಾರೆ, ಕಾರ್ ಮೇಲೆ ಲೋನ್ ತಗೊಂಡಿರ್ತಾರೆ, ಆಟೋಗಳು, ಮೊಬೈಲ್ಗಳು, ಇಂಥವ್ರ ಮೇಲೆ ಲೋನ್ ತಗೊಂಡಿರ್ತಾರೆ. ಅವನ್ನ ಜಪ್ತಿ ಮಾಡೋದಕ್ಕಂತ ಮನೆಗಳಿಗೆ ಕಳಿಸ್ತಾರೆ. ಆದರೆ ಈಗ ಆರ್ ಬಿ ಐ ಹೊಸ ರೂಲ್ಸ್ ಪ್ರಕಾರ ಯಾರೂ ಸಹ ಈ ವೆಹಿಕಲ್ನ ಜಪ್ತಿ ಮಾಡೋ ಹಾಗಿಲ್ಲ. ಯಾರಾದರೂ ಈ ಥರ ಜಪ್ತಿ ಮಾಡೋದಕ್ಕೆ ಬಂದರೆ ನೀವು ಡೈರೆಕ್ಟಾಗಿ ಕಂಪ್ಲೇಂಟ್ ಮಾಡ್ಬೋದು. ಅವ್ರ ಮೇಲೆ R B I severe action ತಗೊಳುತ್ತೆ. ಏಜೆಂಟ್ಗಳು ಕಸ್ಟಮರ್ ಜೊತೆ ಅಸಭ್ಯವಾಗಿ ನಡ್ಕೊಂಡ್ರೆ ಅವ್ರ ಮೇಲೆ ಎಫ್ ಐ ಆರ್ ಸಹ ನಾವು ಹಾಕ್ಬೋದು. ಎಫ್ ಐ ಆರ್ನ ಪ್ರಕಾರ ಆ್ಯಕ್ಷನ್ ತಗೊಂಡು ಒಂದು ಲಕ್ಷದವರೆಗೆ ಕೂಡ ಕಂಪ್ನಿ ಮೇಲೆ ನಾವು ಪೆನಾಲ್ಟಿ ಹಾಕ್ಬೋದು. ಇ ಎಮ್ ಐ ಲೇಟಾಗಿ ಕಟ್ಟೋದ್ರೆ ಬ್ಯಾಂಕ್ಸು ಮತ್ತು finance companies extra penalty charges ಮತ್ತು ಬಡ್ಡಿನ ಎಕ್ಸ್ಟ್ರಾ ಹಾಕ್ತಾ ಇರ್ತಾರೆ. ಆರ್ ಬಿ ಐ ಹೊಸ ರೂಲ್ಸ್ನ ಪ್ರಕಾರ ಈ ಥರ ಯಾವುದೇ ಒಂದು ಎಕ್ಸ್ಟ್ರಾ ಪೆನಾಲ್ಟಿ ಹಾಕೋ ಹಾಗೇ ಇಲ್ಲ. ಇದು ಇವತ್ತಿನ ಮಾಹಿತಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.